Hi friends, welcome back to Samtanu Creations. ನಿನ್ನೆ ಒಬ್ಬರು ಕಮೆಂಟ್ಸ್ ಮಾಡಿದರು, ಮ್ಯಾಮ್ ದಾರ ಅರ್ಧದಲ್ಲಿ ಮುಗಿಯುತ್ತೆ ಅಲ್ವಾ, ಮುಂದೆ ಕಂಟಿನ್ಯೂ ಹೇಗೆ ಮಾಡೋದು ತೋರಿಸಿ ಅಂತ. ಇದು ಬಿಗಿನರ್ಸಿಗೆ ತುಂಬ ಜನರಿಗೆ ಈ ರೀತಿ ಪ್ರಾಬ್ಲಮ್ಸ್ ಇರುತ್ತೆ, ದಾರನ ಯಾವ ರೀತಿ ಜಾಯಿನ್ ಮಾಡ್ಕೊಳ್ಳೋದು ಅಂತ.
ಇವತ್ತಿನ ವಿಡಿಯೋದಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಡಿಸೈನ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಸೆಂಟ್ರಲ್ಲಿ ದಾರ ಖಾಲಿ ಆಯಿತು ಅಂದ್ಕೊಳ್ಳೋಣ. ನೋಡಿ, ಈ ಥರ ಈಗ ಖಾಲಿ ಆಯಿತು ಅಂದ್ಕೊಳ್ಳೋಣ. ಸೊ ಇಷ್ಟು ದಾರ ಇದ್ದಾಗ, ಇಲ್ಲ ಇದಕ್ಕಿಂತ ಜಾಸ್ತಿನೇ ಇರುತ್ತೆ. ಸೊ ಆಗ ನಾವು ಜಾಯಿನ್ ಮಾಡ್ಕೋಬೇಕು. ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ದಾರ ಖಾಲಿಯಾಗಿದೆ. ಈಗ ನಾವು ಸೇಮ್ ಕಲರ್ ದಾರನೇ ತಗೋಬೇಕು ಅಲ್ವಾ. ಇಲ್ಲಿ ಸ್ವಲ್ಪ ನೋಡ್ಕೋಬೇಕು, ಇದನ್ನು ಸ್ವಲ್ಪ ಜಾಸ್ತಿ ಈ ರೀತಿ ಮಾಡಿ ಇಟ್ಕೊಂಡು ಇಲ್ಲಿಗೆ ನಾವು ಗಂಟು ಹಾಕ್ಕೋಬೇಕು. ನೋಡಿ, ಈ ದಾರ ಈ ದಾರ ಎರಡು ಒಂದೇ ಸಮ ಇರಲಿ. ನೋಡಿ, ಈ ಥರ ಇಟ್ಕೊಂಡು ಗಂಟು ಹಾಕ್ಕೊಳ್ಳೋದಷ್ಟೇ. ನೋಡಿ, ಈ ಥರ ಸ್ವಲ್ಪ ಉದ್ದ ಬಿಟ್ಕೊಂಡ್ರೆ ಈಸಿ ಆಗುತ್ತೆ ಗಂಟು ಹಾಕೋದಕ್ಕೆ. ನೋಡಿ, ಈ ಥರ ಎಲ್ಲ ದಾರನೂ ಸೇರಿಸಿ ಒಂದು ಗಂಟು ಹಾಕ್ಕೊಳ್ಳೋದು. ನೋಡಿ, ಈ ಥರ ತುಂಬ ಹತ್ರನೇ ಬೇಕು ಅಂತ ಏನಿಲ್ಲ, ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು. ಇದು ಸ್ವಲ್ಪ ಬಿಚ್ಚೋಗಿದೆ, ಪರವಾಗಿಲ್ಲ, ಇದನ್ನು ಸರಿ ಮಾಡ್ಕೋಬೋದು. ಕ್ರೋಶ ವರ್ಕ್ ಅಲ್ವಾ, ನಾವು ತಪ್ಪಾದರೂ ಅಲ್ಲಿ ಕರೆಕ್ಷನ್ ಮಾಡ್ತಾ ಹೋಗ್ಬೋದು. ಇರೇಸರ್ ಥರ ನೋಡಿ, ಬಿಚ್ಚಿ ಬಿಚ್ಚಿ ಕೂಡ ಡಿಸೈನ ಹಾಕ್ತಾ ಹೋಗ್ಬೋದು. ನೋಡಿ, ಈ ಥರ ಇಲ್ಲಿ ಸ್ವಲ್ಪ ಉದ್ದ ಬಿಟ್ಕೊಳ್ಳಿ. ಈ ಥರ ತುಂಬ ಬುಡಕ್ಕೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಗಂಟು ಹಾಕಿದ್ಮೇಲೆ ಇಲ್ಲಿ ಸ್ವಲ್ಪ ನಾವು ಉದ್ದನೇ ಬಿಟ್ಕೋಬೇಕು, ಮತ್ತು ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದಿಷ್ಟು ಉದ್ದನಾದರೂ ನಾವು ಬಿಟ್ಕೋಬೇಕು ಇಲ್ಲಿ. ಮತ್ತು ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು ಮಾಮೂಲಾಗಿ. ನಾನು ತ್ರಿಬಲ್ ಕ್ರೋಶದಲ್ಲಿ ಆರ್ಚ್ನ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ನೀವು ಯಾವ ಥರ ಡಿಸೈನ್ ಹಾಕ್ತಾ ಹೋಗ್ತೀರಾ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಅಷ್ಟೆ. ನೋಡಿ, ಇಲ್ಲೇ ಇದೆ ದಾರ, ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ನಾವು ಸೆಟ್ ಮಾಡ್ಕೋಬೇಕು ಅಷ್ಟೇ. ಈಗ ಇಲ್ಲಿ ಕೂಡ ನಾನು ತ್ರಿಬಲ್ ಕ್ರೋಶನ ತಗೊಂಡೆ.
ನೋಡಿ ಇಲ್ಲಿ ಎರಡರಲ್ಲಿ ಒಂದು ಮಾಡ್ಕೊಳ್ಳೋಣ, ಮತ್ತು ಎರಡರಲ್ಲಿ ಒಂದು ಮಾಡ್ಕೊಳ್ಳೋಣ, ಮತ್ತು ಎರಡರಲ್ಲಿ ಒಂದು ಮಾಡ್ಕೊಳ್ಳೋಣ. ನೋಡಿ ಆ ದಾರನೇ ಈ ಕಡೆ ಬ್ಯಾಕ್ ಸೈಡ್ ಬಂದುಬಿಟ್ಟಿದೆ. ಆದಷ್ಟು ಬ್ಯಾಕ್ ಸೈಡ್ ಬರೋ ಥರ ನಾವು ನೋಡ್ಕೋಬೇಕು. ನೋಡಿ ಇಲ್ಲಿ ಫ್ರಂಟಲ್ಲಿ ಏನಾದರೂ ಬಂದರೂ ಕೂಡ ನೋಡಿ ಈ ಥರ ಇಲ್ಲಿ ಬಂತು ಅಂದ್ಕೊಳ್ಳಿ, ಈ ರೀತಿ ಫ್ರಂಟಲ್ಲಿ, ಅದನ್ನು ನಾವು ಬ್ಯಾಕ್ ಸೈಡ್ ಈ ರೀತಿ ಮಾಡಿ ನೋಡಿ ಇವಾಗ ಏನು ಕಾಣಿಸಲ್ಲ, ಈ ಥರ ಇಲ್ಲಿ ಬರುತ್ತೆ ಅಲ್ವಾ, ಇದನ್ನು ಇಲ್ಲಿ ಹಾಕಿ ಗ್ಲೂ ಹಾಕಿ ಅಂಟಿಸ್ಕೋಬೇಕು. ಅದಕ್ಕೆ ನಾವು ಇದನ್ನು ಸ್ವಲ್ಪ ಉದ್ದ ಬಿಟ್ಕೋಬೇಕು. ತುಂಬ ಚಿಕ್ಕದಾಗಿ ಅದು ಬಿಚ್ಚೋದ್ರೆ ಡಿಸೈನೇ ಬಿಚ್ಚೋಗುತ್ತೆ, ಮತ್ತು ನಮಗೆ ಏನು ಮಾಡೋದಕ್ಕೂ ಆಗಲ್ಲ, ಮತ್ತೆ ಫಸ್ಟಿಂದ ಹಾಕಬೇಕಾಗತ್ತೆ ಡಿಸೈನ್ನ. ಹಾಗಾಗಿ ಈ ರೀತಿ ಸ್ವಲ್ಪ ಉದ್ದ ಬಿಟ್ಟು ಅದನ್ನು ಆದಷ್ಟು ಬ್ಯಾಕ್ ಸೈಡಿಗೆ ಮಾಡಿಕೊಂಡು ಈ ರೀತಿ ಮಾಡಿ, ಆರ್ಚ್ ಇರುತ್ತಲ್ವ ಎಲ್ಲಾದರೂ ಅಲ್ಲಿ ಈ ರೀತಿ ಮಾಡಿ ಕ್ಲೀನಾಗಿ ಗ್ಲೂ ಹಾಕಿ ಅಂಟಿಸಿ, ಅವಾಗ ಬಿಚ್ಚೋಗೋ ಚಾನ್ಸೇ ಇರಲ್ಲ. ಆದರೆ ಸ್ವಲ್ಪ ಉದ್ದ ಬಿಟ್ಕೋಬೇಕು, ತುಂಬ ಶಾರ್ಟ್ ಮಾಡಿದ್ರೆ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಬ್ಯಾಕ್ ಸೈಡೇ ಮಾಡ್ಕೋಬೇಕು. ಇದನ್ನು ನಾವು ಫ್ರಂಟ್ ಸೈಡ್ ಮಾಡಿಕೊಂಡು ಅಲ್ಲೇ ಇದೆ ಅಂತ ಇಲ್ಲೇ ನಾವು ಗ್ಲೂ ಹಾಕಿ ಅಂಟಿಸಿದ್ರೆ ನೋಡಿ ಅದು ಚೆನ್ನಾಗಿ ಕಾಣಿಸಲ್ಲ ಡಿಸೈನು. ಗ್ಲೂ ಹಾಕಿದ್ಮೇಲೆ ಕೂಡ ಅಲ್ಲಿ ಕಾಣಿಸುತ್ತೆ ಈ ರೀತಿ. ಹಾಗಾಗಿ ಈ ಥರ ಗಂಟು ಹಾಕಿರೋ ಪೋರ್ಷನ್ ಏನಿದೆ ಅದನ್ನು ಬ್ಯಾಕ್ ಸೈಡ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಮತ್ತು ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು. ಅದು ಎಲ್ಲಿ ಬಂದರೂ ಕೂಡ ಅದನ್ನು ನಾವು ಅಲ್ಲೇ ಸ್ವಲ್ಪ ಸೆಟ್ ಮಾಡಿ ಬ್ಯಾಕ್ ಸೈಡಿಗೆ ಮಾಡಿಕೊಂಡು ಅಲ್ಲೇ ಗ್ಲೂ ಹಾಕಿ ಅಂಟಿಸ್ಕೋಬೋದು. ತುಂಬ ಈಸಿ ನಾವು ಜಾಯಿನ್ ಮಾಡ್ಕೊಳ್ಳೋದು. ಡಿಸೈನ್ ಹಾಕೋರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಇರೋರಿಗಾದರೆ. ಬಿಗಿನರ್ಸಿಗೆ ಗೊತ್ತಿರಲ್ಲ ಯಾವ ರೀತಿ ಹಾಕೋದು ಅಂತ. ಈ ರೀತಿ ನೀವು ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋಗಿ ಅಷ್ಟೇ. ಆದಷ್ಟು ಬ್ಯಾಕ್ ಸೈಡ್ ಬರೋ ಥರ ನಾವು ಮಾಡ್ಕೋಬೇಕು. ಇದೇ ಥರ ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು. ನೋಡಿ ಈಗ ಆರ್ಚ್ ಕಂಪ್ಲೀಟ್ ಆಗಿದೆ. ಅದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ನೋಡಿ ಗಂಟು ಹಾಕಿರೋ ಪೋರ್ಷನ್ ಯಾವ ಥರ ಕಾಣಿಸುತ್ತೆ ಅನ್ನೋದು. ನೋಡಿ ಇಲ್ಲಿರುತ್ತೆ, ಈ ಥರ ಇರುತ್ತೆ. ಒಂದೊಂದು ಸಲ ಅದು ಮುಂದ್ಗಡೆನೇ ಬಂದುಬಿಡುತ್ತೆ. ನೋಡಿ ಇಲ್ಲೇ ಇದೆ ಅಲ್ವಾ, ಇದೇನಾದರೂ ಮುಂದ್ಗಡೆ ಬಂತು ಅನಿಸಿದ್ರೆ ಅದನ್ನು ಬ್ಯಾಕ್ ಸೈಡ್ ನಾವು ಆರಾಮಾಗಿ ತಳ್ಕೋಬೋದು ಸೂಜಿ ಮುಖಾಂತರನೇ. ನೋಡಿ ಇನ್ ಕೇಸ್ ಈ ಥರ ಬಂದಿದೆ ಅಂದ್ಕೊಳ್ಳಿ, ಫ್ರಂಟಲ್ಲಿದೆ ಈಗ ನಿಮಗೆ ಆರ್ಚ್ ಇದೆ, ಅಲ್ಲೇ ಸೆಂಟ್ರಲ್ಲಿ ಇದು ಕೂಡ ಬಂದುಬಿಟ್ಟಿದೆ, ಏನು ಮಾಡೋದು ಅಂತ ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ನೋಡಿ ಇದನ್ನು ಆದಷ್ಟು ಈ ರೀತಿ ಗಂಟು ಸಮೇತ ಬ್ಯಾಕ್ ಸೈಡಿಗೆ ಇದನ್ನು ಪುಷ್ ಮಾಡ್ಕೋಬೇಕು ಅಷ್ಟೇ. ನೋಡಿ ಈ ಥರ ಈ ರೀತಿ ಪುಷ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಬರುತ್ತೆ. ಇಷ್ಟೇ ಇದು. ಬಿಗಿನರ್ಸಿಗೆ ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಇರುತ್ತೆ, ಸ್ಟಾರ್ಟಿಂಗ್ ಅಲ್ವಾ ನೀವು ಹಾಕೋದು. ಹಾಗಾಗಿ ಈ ಥರ ಜಾಯಿನ್ ಮಾಡ್ಕೊಳ್ಳೋದು ತೋರಿಸಿದ್ದೀನಿ. ಹಾಗೆ ಬ್ಯಾಕ್ ಸೈಡ್ ಮಾಡಿ ಅದಕ್ಕೆ ಗಮ್ ಹಾಕಬೇಕು. ಈ ಥರ ಮಾಡ್ಕೊಳ್ಳಿ. ಇದೇ ಥರ ಕ್ರೋಶ ಡಿಸೈನಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗೆ ವಿಡಿಯೋ ಮಾಡಿ ಕೂಡ ಹಾಕ್ತೀನಿ. ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಈ ಥರ ಇರುತ್ತೆ. ಇದಕ್ಕೆ ಗ್ಲೂ ಹಾಕಿ ಅಂಟಿಸೋದು. Thank you friends, thanks for watching. Thank you.